ವಿದ್ಯಾರ್ಥಿ ಜೀವನದಲ್ಲಿ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಲ್ಲಿ ಗೊಂದಲ, ದ್ವಂದ್ವಗಳಿದ್ದು, ಒಂದು ವೇಳೆ ತಪ್ಪು ನಿರ್ಧಾರ ತೆಗೆದುಕೊಂಡರೆ ತಮ್ಮ ಜೀವನವೇ ತಪ್ಪು ದಾರಿಯತ್ತ ಸಾಗಲಿದೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ತಿಳಿಸಿದರು. ಅವರು ನಗರದ ಎಂಇಎಸ್ ಚೈತನ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಂತಹ 2024-25ನೇ ಸಾಲಿನ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶೈಕ್ಷಣಿಕ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಭರತನಾಟ್ಯದಲ್ಲಿ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿದ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ ಸ್ತುತಿ ಹೆಗಡೆ, ಇಂಗ್ಲಿಷ್ ಚರ್ಚಾ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ ಸ್ನೇಹ ಪಾಟೀಲ್ ಹಾಗೂ ಜಾನಪದ ಗೀತೆ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ನಂದಿನಿ ಹೆಗಡೆ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಪ್ರಾಂಶುಪಾಲ ಡಾಕ್ಟರ್ ರಾಘವೇಂದ್ರ ಹೆಗಡೆ ಕಟ್ಟೆ, ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಬಾಲಚಂದ್ರ ಹೆಗಡೆ, ಎಂಇಎಸ್ ಸಂಸ್ಥೆ ಉಪಸಮಿತಿ ಅಧ್ಯಕ್ಷ KB Lokesh Hegde, Sirsi urban bank ಮಾಜಿ ಉದ್ಯೋಗಿ ಪಾಂಡುರಂಗ ಅಣ್ಣಪ್ಪ ಪೈ ಭಾಗಿಯಾಗಿದ್ದರು.
ಕಷ್ಟದಾದಂತಹ ಒಂದು ದಾರಿ ಮೇನ್ ರೋಡ್ ಅದು. ಇನ್ನೊಂದು ಶಾರ್ಟ್ ಕಟ್ ಇರ್ತದೆ, ಅದು ಅಡ್ಡದಾರಿ. ನಾವು ಈ ಅಡ್ಡದಾರಿಯಲ್ಲಿ ಹೋದರೆ ಬೇಗ ಗುರಿ ತಲುಪ್ತೇವೆ ಅನ್ನುವಂತಹ ಭಾವನೆ ನಮಗೆ ಸಹಜವಾಗಿ ಉಂಟಾಗತ್ತೆ. ಆದರೆ ಯಾವತ್ತೂ ಕೂಡ ಅದು ಸರಿಯಲ್ಲ. ಅದರಲ್ಲಿ ಅಪಾಯ ಸಾಕಷ್ಟಿದೆ. ನೀವು ಆ ಅಪಾಯವನ್ನು ಎದುರಿಸಲಿಕ್ಕಾಗದೆ ನಿಮ್ಮ ಜೀವನವನ್ನು ನೀವು ಕಳ್ಕೊಳ್ಳುವಂತಹ ಒಂದು ಅಥವಾ ಜೀವನದಲ್ಲಿ ತುಂಬ ದೊಡ್ಡ ಅಪಾಯವನ್ನು ಎದುರಿಸುವಂತಹ ಒಂದು ಆಪತ್ತು ಕೂಡ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವತ್ತೂ ಕೂಡ ಸರಿಯಾದಂತಹ ದಾರಿಲಿ ಹೋಗಬೇಕು. ಮತ್ತು ಮಕ್ಕಳಿಗೆ ಇನ್ನೊಂದು ವಿಷಯ ಹೇಳ್ತೇನೆ, ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಕಾನ್ಫಿಡೆನ್ಸ್ ಇರಬೇಕು. ಒಂದು ಭಾಷಣ ಮಾಡುವಂಥದ್ದು ಇರಲಿ ಅಥವಾ ನೀವು ಒಂದು ನಾನು ಓದ್ತೇನೆ ಮಾಡ್ತೇನೆ ಅನ್ನುವಂತಹ ಯಾವುದೋ ಒಂದು ರೀತಿಯ ಈ ಸಾಧನೆ ಮಾಡ್ತೇನೆ, ಈ ಡಿಗ್ರಿ ಕಂಪ್ಲೀಟ್ ಮಾಡ್ತೇನೆ, ಇದನ್ನು ಓದ್ತೇನೆ ಅನ್ನುವಂತಹ ಒಂದು ನಿಮ್ಮ ಕಾನ್ಫಿಡೆನ್ಸ್ ಬರಬೇಕು. ಕಾನ್ಫಿಡೆನ್ಸ್ ಯಾವ ಅಂಗಡಿಯಲ್ಲೂ ಕೂಡ ಸಿಗೋದಿಲ್ಲ. ಎಲ್ಲರೂ ಕೂಡ ಇದು ಹೇಳುವಂಥ ಮಾತು, ನೀನು ಕಾನ್ಫಿಡೆನ್ಸ್ ಆಗಿರು, ಕಾನ್ಫಿಡೆನ್ಸ್ ಆಗಿರು, ಪಾಸಿಟಿವ್ ಥಿಂಕ್ ಮಾಡು. ಹಾಗಾದ್ರೆ ಇದೆಲ್ಲ ಎಲ್ಲಿಂದ ಬರ್ತದೆ, ಎಲ್ಲಿ ಸಿಗುತ್ತೆ ಇದು ಕಾನ್ಫಿಡೆನ್ಸ್, ಎಲ್ಲಿ ಸಿಗುತ್ತೆ, ಪಾಸಿಟಿವ್ ಥಿಂಕ್ ಎಲ್ಲಿ ಸಿಗುತ್ತೆ ಅಂತಂದರೆ ನಾವು ಮಾಡೋ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು. ಅವಾಗ ನಮ್ಗೆ ಆಟೋಮೆಟಿಕ್ ನಮಗೆ ಕಾನ್ಫಿಡೆನ್ಸ್ ನಮ್ಮ ಒಳಗಡೆ ಬಿಲ್ಡ್ ಆಗುತ್ತೆ, ನಿಮ್ಗೆ ಗೊತ್ತಿಲ್ಲದೆ ಬಿಲ್ಡ್ ಆಗುತ್ತೆ. ಈಗ ನಾಳೆ ಬೆಳಗ್ಗೆ ನಾವು 6 ಗಂಟೆಗೆ ಎದ್ದೇಳಬೇಕು ಅಂದರೆ 6 ಗಂಟೆಗೆ ಎದ್ದೇಳಬೇಕು. ಮಾಡೋ ಚಿಕ್ಕ ಚಿಕ್ಕ ಕೆಲಸದಲ್ಲೂ ಕೂಡ ನಾವು ಗೆಲುವು ಸಾಧಿಸ್ತಾ ಹೋಗ್ಬೇಕು. ಇವತ್ತು ನಮ್ಮ ಮನೆಯನ್ನು ನಾವು ಸಂಪೂರ್ಣವಾಗಿ ಒರೆಸ್ತೇನೆ ಅಂತ ಅಂದ್ಕೊಂಡ್ರೆ ನೀವು ಒರೆಸ್ಬೇಕು, ಅದು ಕಾನ್ಫಿಡೆನ್ಸ್ ಆಗುತ್ತೆ. ಒಂದು ಸ್ವಲ್ಪ ಮಾಡಿ ಓ ಇದಾಗಲ್ಲ ಈ ರೀತಿ ಅಲ್ಲ, ನಾವು ಏನು ಅಂದ್ಕೊಳ್ತೇವೋ ಅದನ್ನು ಎಷ್ಟು ಕಷ್ಟ ಆದರೂ ಕೂಡ ಮಾಡಿದಾಗ ಅಬ್ಬಾ ಎಷ್ಟು ಕಷ್ಟ ಆಯ್ತು ನಾನು ಮಾಡಿದೆ ಅನ್ನುವಂತಹ ದಿನ ದಿನಕ್ಕೂ ಕೂಡ ಹೆಚ್ಚು ಹೆಚ್ಚು ಕೂಡ ನೀವು ಗೆಲ್ತಾ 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 ಹೋಗ್ತೀರಿ. ಮತ್ತೆ ಅವರವ್ರ ಕೆಲಸವನ್ನು ಅವರವ್ರ ಒಂದೊಂದು ದಿವಸ ಆದ್ರೂ ಮಾಡಬೇಕು. ನಾವು ಊಟ ಮಾಡೋ ತಟ್ಟೆ ನಾವು ತೊಳೆಯೋದಿಲ್ಲ. ಎಷ್ಟೋ ಜನ ಮನೆ ನಾವು ಇಟ್ಬಿಟ್ಟು ಬರ್ತೇವೆ. ಹಾಸ್ಟೆಲಲ್ಲಿ ಇರ್ಬೋದು, ಅವರು ತೊಳೆಯಬೇಕಾದ ಅನಿವಾರ್ಯತೆ ಇರುತ್ತೆ. ಓಕೆ, ನಮ್ಮ ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ಬೇಕು. ಬಟ್ಟೆ ತೊಳೆಯುವಂಥದ್ದು ಇರ್ಬೋದು, ಪಾತ್ರೆ ತೊಳೆಯುವಂಥ ಇರ್ಬೋದು, ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರಿಗೆ ಸಹಾಯ ಮಾಡುವಂಥದ್ದು ಇರ್ಬೋದು, ಇದೆಲ್ಲವನ್ನೂ ಕೂಡ ನಾವು ಮೈಗೂಡಿಸ್ಕೊಳ್ಬೇಕು. ಮತ್ತು ಏನು ಅನ್ಕೋತೇವೆ ಅದನ್ನು ಮಾಡಬೇಕು. ಮತ್ತು ಮಕ್ಕಳಲ್ಲಿ ಚಟುವಟಿಕೆಯಿಂದ ಇರಬೇಕು ಅಂತಂದರೆ ನೀವು ದಿವಸಕ್ಕೆ 1 ಗಂಟೆಗಳ ಕಾಲ ಆದರೂ ಆಟ ಆಡಬೇಕು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.
ಸ್ಪೋರ್ಟ್ಸ್ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ನಮ್ಗೆ ಗೊತ್ತೇ ಇದೆ, ಹೇಳೋ ಅವಶ್ಯಕತೆ ಇಲ್ಲ. ಇಷ್ಟೊಂದು ಪ್ರೈಸ್ ತಗೊಂಡಿದ್ದೀರಿ ಈಗಾಗಲೇ. ದೈಹಿಕವಾದಂತಹ ಬಲವೂ ಕೂಡ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ದೈಹಿಕವಾದ ಫಿಟ್ನೆಸ್ ಕೂಡ ಬಹಳ ಮುಖ್ಯ. ನೀವು ಎಷ್ಟು ಫಿಸಿಕಲ್ ಫಿಟ್ ಆಗಿರ್ತೀರೋ ಅಷ್ಟು ಮೆಂಟಲಿ ಕೂಡ ಫಿಟ್ ಆಗಿರ್ತೀರಿ, ಚಟುವಟಿಕೆಯಿಂದ ಇರ್ತೀರಿ, ಕ್ರಿಯಾಶೀಲರಾಗಿರ್ತೀರಿ. ಆದ್ದರಿಂದ 1 ಗಂಟೆಗಳ ಕಾಲ ನೀವು ಆಟ ಆಡಬೇಕು. ಮತ್ತೆ ನೀವು ಬರ್ಕೊಳ್ಬೇಕು, ನಾಳೆ ಏನು ಮಾಡಬೇಕು. ರಾತ್ರಿ ಮಲ್ಕೋಬೇಕಾದ್ರೆ ಎಲ್ಲರೂ ಕೂಡ ಡೈರಿ ಮೇಂಟೈನ್ ಮಾಡಬೇಕು. ನಾನು ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತೇನೆ, ಅರ್ಧ ಗಂಟೆಗಳ ಕಾಲ ನಾನು ದೇವ್ರ ಧ್ಯಾನ ಮಾಡ್ತೇನೆ, ಇನ್ನೊಂದು 1 ಅವರ್ ನಮ್ಮ ತಾಯಿಯವರಿಗೆ ನಾನು ಅಡುಗೆ ಮಾಡಲಿಕ್ಕೆ ಸಹಾಯ ಮಾಡ್ತೇನೆ. ಈ ರೀತಿ ಮಾಡ್ಕೊಂಡು ಇಷ್ಟೊತ್ತು ಓದ್ತೇನೆ, ಇಷ್ಟು ಗಂಟೆ ಕಾಲೇಜಿಗೆ ಹೋಗ್ತೇನೆ, ಇಷ್ಟು ಗಂಟೆ ಮಲ್ಕೊಳ್ತೇನೆ. ಹೀಗೆ ಒಂದೆರಡು ದಿವಸ ನೀವು ಆ ಡೈರಿ ಮೇಂಟೈನ್ ಮಾಡಿ ನಿಮಗೆ ಅದನ್ನೆಲ್ಲ ಮಾಡಿದೆ ಅಂತಂದಾಗ ನಿಮ್ಗೆ ಗೊತ್ತಿಲ್ಲದೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ಯಾವುದಾದ್ರು ಒಂದು ಚಿಕ್ಕ ಚಿಕ್ಕದ ವಿಷಯಗಳ ಬಗ್ಗೆ ಲೇಖನಗಳು ಬರೆಯುವಂಥದ್ದು, ಅದು ನಿಮಗೆ ಯೋಚನೆ ಮಾಡುವಂತಹ ಸಾಮರ್ಥ್ಯ ಜಾಸ್ತಿ ಮಾಡುತ್ತೆ. ಆರ್ಟಿಕಲ್ ಬರೆಯೋದು ಯಾವುದೇ ವಿಷಯ ಇರಲಿ, ನೀವು ಫೇಸ್ಬುಕ್ಕಲ್ಲಿ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಮೆಂಟ್ ಹಾಕೋ ಬದಲಿಗೆ ನೀವು ಒಂದು ಲೇಖನ ಬರೀರಿ. ಇವತ್ತಿನ ದಿವಸ ದೇಶದಲ್ಲಿ ಏನಾಗ್ತಾ ಇದೆ, ಅಥವಾ ಅಮೇರಿಕದಲ್ಲಿ ಏನಾಗ್ತಾ ಇದೆ, ಇಂಗ್ಲೆಂಡಲ್ಲಿ ಏನಾಗ್ತಾ ಇದೆ, ಜನಜೀವನ ಹೆಂಗಿದೆ, ಇದು ನೀವು ಯಾವ್ಯಾವ ವಿಷಯದಲ್ಲಿ ನೀವು ಆಸಕ್ತಿ ಇದೆಯೋ ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಮಾಡ್ತಾ ಬನ್ನಿ. ಆವಾಗ ನಿಮ್ಮ ಚಿಂತನೆ ಮಾಡುವಂತಹ ಸ್ವಭಾವ ಜಾಸ್ತಿ ಆಗುತ್ತೆ. ನಿಜಕ್ಕೂ ಯುವಕರು ಫೇಸ್ ಮಾಡ್ತಾ ಇರುವಂತಹ ಸವಾಲುಗಳು ಏನೇನಿದೆ, ಏನು ಸವಾಲು ಯುವಕರಿಗೆ ಆಗತ್ತೆ, ಇದೆಲ್ಲವನ್ನು ಕೂಡ ತಾವು ಬರಿತಾ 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 ಹೋದಾಗ ನಿಮಗೆ ಯೋಚಿಸುವಂತಹ ಶಕ್ತಿ ಕೂಡ, ಸಾಮರ್ಥ್ಯ ಕೂಡ ಜಾಸ್ತಿ ಆಗ್ತದೆ ಅನ್ನುವಂಥದ್ದು ನಾನು ಹೇಳ್ತೇನೆ. ಮತ್ತೆ ಯಾವತ್ತೂ ಕೂಡ ಯುವಕರಿಗೆ ಪರಿಶ್ರಮವೇ ಜೀವನ ಇರಬೇಕು, ಪರಿಶ್ರಮ ಧ್ಯೇಯ ಆಗಿರಬೇಕು. ಯಾವ ವ್ಯಕ್ತಿ ಕೂಡ ಪರಿಶ್ರಮ ಇಲ್ಲದೆ ಮೇಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ದೊಡ್ಡದಾದ ಉದಾಹರಣೆ ಅಂತಂದರೆ ಯಾರು? ರಾಮೇಶ್ವರಮಿನ APJ Abdul Kalam ಅವರು. ಬೆಳಗ್ಗೆ 5 ಗಂಟೆಗೆ ಒಬ್ಬ ಪೇಪರ್ ಹಾಕುವಂಥ ಹುಡುಗ ನಮ್ಮ ದೇಶದ ರಾಷ್ಟ್ರಪತಿ ಆಗ್ತಾನೆ, ಪ್ರಪಂಚದ ಅತಿ ದೊಡ್ಡ ಮಹಾನ್ ವಿಜ್ಞಾನಿ ಆಗ್ತಾನೆ, ಅಷ್ಟು ದೊಡ್ಡ ಒಬ್ಬ ಐಕಾನ್ ಆಗ್ತಾನೆ ಅಂತಂದರೆ ಅದಕ್ಕಿಂತ ದೊಡ್ಡ ನಿದರ್ಶನ ಇನ್ಯಾರು ಬೇಕು?
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.